ವಿಶ್ವಾಸ್, ಈ ದಿನ ಏನು ಅನಿಸುತ್ತೆ ನಿಮಗೆ?
Thank you sir. ಸರ್, ತುಂಬ ಖುಷಿ ಆಗ್ತಾಯಿದೆ ಸರ್. ಯಾಕಂದರೆ ಈ ಸಕ್ಸಸ್ಸಿಗೆ ಕಾರಣ ಟೀಚರ್ಸ್ ಮತ್ತು ಪೇರೆಂಟ್ಸು. ಟೀಚರ್ಸ್ ಸಪೋರ್ಟ್ ಮಾತ್ರ ತುಂಬ ಇತ್ತು ಸರ್. ಅದರಿಂದನೇ ಸಾಧನೆ ಸಾಧ್ಯ ಸಾಧ್ಯ ಆಗಿದ್ದು.
ಹ್ಮ್.
ತುಂಬ ಗಿಲ್ಟ್ ಕಾಡ್ತಾ ಇದೆ ಸರ್ ಒಂದು ಕಡೆ, ಯಾಕಂದರೆ ಇನ್ನೂ ಸ್ಕೋರ್ ಆಗಬೇಕಿತ್ತು. ಸ್ಕೋರ್ ಅಂದರೆ six twenty five out of six twenty five ನನ್ನ ಕನಸಾಗಿತ್ತು. ಅದನ್ನ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸಾರಿ ಕೇಳ್ತೀನಿ ಸರ್. ಆಮೇಲೆ ಟೀಚರ್ ಸಪೋರ್ಟ್ ತುಂಬ ಇದರಿಂದ, ನಿಮ್ಮ ಸಪೋರ್ಟು ಇದರಿಂದ ಈ ಸಕ್ಸಸ್ ಆಗಿದೆ ಸರ್. ನಮ್ಮ ನನ್ನ ಸಕ್ಸಸ್ಸಿಗೆ ಕಾರಣ ಆದವರು ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. Thank you
ಹ್ಮ್. ವಸತಿ ಶಾಲೆ ನಿನ್ನ ಈ ಶೈಕ್ಷಣಿಕ ಜೀವನಕ್ಕೆ ಯಾವ ರೀತಿ ಸಹಕಾರಿ?
ಸರ್. ನಿಜವಾಗ್ಲೂ ಸರ್ ಹೇಳ್ಬೇಕಂದ್ರೆ ಮೊರಾರ್ಜಿ ಸೆಲೆಕ್ಟ್ ಆದ ಆದ ತಕ್ಷಣ ನನಗೆ ಹಾಸ್ಟೆಲು ತುಂಬ ಇಂಟ್ರೆಸ್ಟ್ ಇತ್ತು ಸರ್. ಹಾಸ್ಟೆಲಲ್ಲಿ ಓದಬೇಕು, ಏನೋ ಒಂದು ಅಚೀವ್ ಮಾಡ್ಬೇಕಂತ ತುಂಬ ಆಸೆ ಇತ್ತು ಸರ್ ಸೆವೆಂತಿಂದನೂ. ಆಮೇಲೆ ಅದರಿಂದನೂ ಇಂಥ ಸ್ಕೂಲ್ ಸಿಕ್ತು ಅಂತ ಅನ್ನೋದಕ್ಕೆ ಪುಣ್ಯ ಮಾಡೀನಿ ಅಂತ ಅನ್ಸುತ್ತೆ ಸರ್ ಅವತ್ತು ಹೋದಾಗ. ಅದಕ್ಕೆ ಏನೋ ಒಂದು ಅಚೀವ್ ಮಾಡಲೇಬೇಕು ಅಂತ ಹಂಗೆ ಓದ್ಕೊತ ಬಂದೆ ಸರ್. ನನ್ನ ಜೀವನನ ತುಂಬ ಬದಲಾಯಿಸ್ತು ಸರ್ ಇದು ಮೊರಾರ್ಜಿ ಸ್ಕೂಲು. ಆಮೇಲೆ ಎಷ್ಟೋ ವಿಷಯಗಳನ್ನ ತಿಳ್ಕೊಂಡಿನಿ ಸರ್. ಜೀವನದಲ್ಲಿ ಹೆಂಗೆ ಬದುಕಬೇಕು ಅಂತಲೂ ಹೇಳ್ಕೊಟ್ಟ ಶಾಲೆ ಇದು. ಓದೋದ್ರ ಜೊತೆಗೆ ಆಟ ಎಲ್ಲ, ಸಾಂಸ್ಕೃತಿಕ ಎಲ್ಲದೂ ಕಲಿತೆ ಸರ್.
ಈಗ ನಮ್ಮ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ಉತ್ತಮವಾದ ಸಾಧನೆ ಮಾಡಬೇಕು ಅಂದರೆ ಈಗ ಬರುವಂಥ ಎಸ್ ಎಲ್ ಸಿ ಮಕ್ಕಳಿಗೆ ನಿನ್ನ ಸಲಹೆ ಏನು?
ಸರ್, ಫಸ್ಟಿಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಸಾಧನೆ ಅನ್ನೋದು ಯಾವ ಸೋಮಾರಿಗೂ ಸಿಗೋವಂಥದ್ದಲ್ಲ. ಹೇಳ್ಬೇಕಂದ್ರೆ ಯಾವನು ಹಠ ಹಠ ಮತ್ತು ಛಲ ಓದೋದ್ರ ಜೊತೆಗೆ ನಾಲೆಡ್ಜ್ ತುಂಬ್ಕೊತ ಹೋಗ್ತಾನೋ ಅವನೇ ನಿಜವಾಗ್ಲೂ ಸಾಧಕ ಆಗೋದು ಯಾವಾಗಲೂ. ಲೇಜಿನ ಲೇಜಿ ಮಾಡೋನಿಗೆ ಯಾವತ್ತೂ ಸಾಧ್ಯ ಇಲ್ಲ ಅದು. ನಮ್ಮ ಸ್ಟೂಡೆಂಟ್ಸ್, ನಮ್ಮ ಸಿ ಜೂನಿಯರ್ಸಿಗೆ ಹೇಳ್ಬೇಕಂದ್ರೆ ಯಾವುದು ಕಷ್ಟ ಅನ್ನೋಲ್ಲ, ಯಾವುದು ಅಸ ಅಷ್ಟು ಈಸಿನೂ ಅಲ್ಲ. ಹೇಳ್ಬೇಕಂದ್ರೆ ನಾವು ಈಸಿ ಅಂದ್ಕೊಂಡು ನಾಲೆಡ್ಜ್ ಹಿಂದೆ ಹೋಗ್ಬೇಕು ಸರ್. ಸುಮ್ಮನೆ ಗಟ್ಟು ಮಾಡ್ಕೊಳೋದು, ಅದು ಮಾಡ್ಕೊಳೋದು ಹೋದರೆ ಆಗಲ್ಲ. ನಾಲೆಡ್ಜಿಂದ ಯಾರು ಹೋಗ್ತಾರೋ ಅವ್ರು ಆಟೋಮೆಟಿಕಲಿ ಮಾರ್ಕ್ಸ್ ಪರ್ಸೆಂಟೇಜ್ ಬಂದೇ ಬರುತ್ತೆ.
ಹ್ಮ್.
ನಾಲೆಡ್ಜು ತುಂಬ್ಕೊತ ಇಂಟ್ರೆಸ್ಟಿಂದ ಎಂಜಾಯ್ ಮಾಡ್ಕೊತ ಓದ್ಬೇಕು ಸರ್. ಹಂಗೆ ಗುಮ್ಮನ ಆ ಥರ ಎಲ್ಲ ಆಗಲ್ಲ. ಎಂಜಾಯ್ ಮಾಡ್ಕೊತ, ಡಿಸ್ಕಷನ್ ಮಾಡ್ಕೊತ ಚೆನ್ನಾಗಿ ಓದ್ಕೊಂಡು ಈ ಥರ ಸಾಧನೆ ಮಾಡ್ಬೋದು.
ಮುಂದಿನ ನಿನ್ನ ಗುರಿ ಏನಿದೆಯಪ್ಪ?
ಸರ್, ಪಿ ಯು ಸಿಯಲ್ಲಿ, ಸೆಕೆಂಡ್ ಪಿ ಯು ಸಿಯಲ್ಲಿ ಚೆನ್ನಾಗಿ ಪರ್ಸೆಂಟೇಜ್ ಮಾಡಿ ನೀಟ್ ಕ್ರ್ಯಾಕ್ ಮಾಡ್ಕೊಬೇಕು ಅನ್ಕೊಂಡಿನಿ sir. M B B S seat ತೊಗೊಂಡು ಡಾಕ್ಟ್ರ್ ಆಗಬೇಕು ಅಂತ ಕನ್ಸು ಕಂಡ್ಕೊಂಡಿನಿ
ಹ್ಮ್. ಮನೇಲಿ ಎಂಥ ಪರಿಸ್ಥಿತಿ ಇದೆ?
ಸರ್. ತುಂಬ ಕಷ್ಟ ಇದೆ ಸರ್. ನೋಡಿದರೆ ಹಂಗೆ ಅನಿಸಲ್ಲ, ತುಂಬ ಕಷ್ಟ ಇದೆ ಸರ್. ಅಮ್ಮ ಅಪ್ಪ ನಿಜವಾಗ್ಲೂ ಹೊಲದಲ್ಲಿ ಇವ್ರು ಕೆಲಸ ಮಾಡ್ತಾರೆ ಕಷ್ಟಪಟ್ಟು, ಅಮ್ಮ ಪಾರ್ಲಲ್ಲಿ ತುಂಬ ಕಷ್ಟಪಡ್ತಾರೆ. ಅವ್ರ ಕಷ್ಟಕ್ಕೆ ಪ್ರತಿಫಲ ತಂದು ಕೊಟ್ಟೇ ಕೊಡ್ತೀನಿ ನಾನು. ಅವ್ರ ಕನ್ಸು ನನಸು ಮಾಡ್ತೀನಿ ಸರ್.
ಹ್ಮ್. ನೀ ಮಾತಾಡು.
ಇಷ್ಟ ಸರ್ ನಾನು ಅಂತ ಸಾರಿ ಕೇಳ್ತೀನಿ ಸರ್.
ಮಾತಾಡು.
ನಿಮ್ಮ ಕನಸನ್ನು ನನಸಾಗಲ್ಲ ಸರ್.
ಇಲ್ಲಿ ಟೈಮ್ ಇದೆ ಇನ್ನು, ಸಾಕಷ್ಟು ಅವಕಾಶಗಳಿದೆ, ಮಾತಾಡಿ.
ಇರಲಿ, ಅವಕಾಶ ಇದೆ ಮೇಡಮ್, ಅವಕಾಶ ಇದೆ.
ಇನ್ನು ಸಣ್ಣ ಮಗ ಇದ್ದಾನೆ, ಇವನು ಮುಂದೆ ಅವಕಾಶ ಇದ್ದಾನೆ.
ಒಟ್ಟಾರೆ ನೀಟ್ ಎಕ್ಸಾಮ್ ಕ್ವಾಲಿಫೈ ಆದರೆ ಸಾಕು ಅವನು, ಎಲ್ಲವೂ ಕೂಡ ಅಚೀವ್ ಮಾಡ್ದಂಗೆ ಅವನು.
ಮಾತಾಡಿ ಮಾತಾಡಿ. ನೀವು ಮಗನ ಈ ಸಾಧನೆಯನ್ನ ಜೊತೆಗೆ ಇನ್ನುಳಿದಂಥ ಮಕ್ಕಳಿಗೆ ಯಾವ ಥರ ನಿಮ್ಮ ಸಲಹೆಗಳನ್ನು ಕೊಡಿ, ಒಂದೆರಡು ಮಾತಾಡಿ.
ಪ್ರೋತ್ಸಾಹ ಹಿಂಗೆ ಇದ್ದರೆ ಪೇರೆಂಟ್ಸ್.
ನನ್ನ ಮಗನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ವಿ ಸರ್.
ಹ್ಮ್
ಅದೇ ಸ್ವಲ್ಪದ್ರಲ್ಲಿ ಅವ್ನು ಕಡಿಮೆ ಮಾಡಿದೆ, ಬಟ್ ಅವ್ನಿಗೆ ಇನ್ನೂ ಅವಕಾಶ ಇದೆ ಸರ್.
ಹ್ಮ್
ಸೆಕೆಂಡ್ ಪಿ ಯು ಸಿಯಲ್ಲಿ ಅವನು ಒಳ್ಳೆ ಮಾರ್ಕ್ಸ್ ತೆಗೆದು ನಿಮ್ಮ ಹೆಸರು ಉಳಿಸ್ತೀನಿ ಅಂತ ನಾನು ಅವನ ಹತ್ರ ಇದು ಹೇಳ್ತೀನಿ ಸರ್.
ಹ್ಮ್ ಓಕೆ
ಹ್ಞೂ.
ಓಕೆ ನಮ್ಮ ವಿಶ್ವಾಸ ಮಾಲ್ತೇಶ್ ಅಣಜೇರ್ ನಿಜಕ್ಕೂ ಕೂಡ ಪ್ರತಿಭಾವಂತ ವಿದ್ಯಾರ್ಥಿ. ಎಂಥ ಸಂದರ್ಭದಲ್ಲೂ ಕೂಡ ಎದೆಗುಂದದೆ ಮುನ್ನುಗ್ಗಿ, ಈಗ ಸಣ್ಣ ಸೋಲಾಗಿರ್ಬೋದು, ಅಂದ್ಕೊಂಡಷ್ಟು ಆಗಲಿಲ್ಲ, ಬಟ್ ಮುಂದೆ ಅಂದ್ಕೊಳ್ಳೋಕ್ಕಿಂತ ಜಾಸ್ತಿನೇ ಕೊಡಲಿ ಅಂತ ನಾನು ಬಯಸ್ತೇನೆ. ಅದಕ್ಕೆ ಕಷ್ಟಗಳು ಬೇಕು, ನಿರಂತರ ಪರಿಶ್ರಮ ಬೇಕು. ನಮ್ಮೆಲ್ಲರ ಆಶೀರ್ವಾದ ಇರುತ್ತೆ, ನೀವು ಮಾಡು, ಒಳ್ಳೇದಾಗುತ್ತೆ. ಮುಂದೆ ಇನ್ನೊಂದು ಐದಾರು ವರ್ಷ ಬಿಟ್ಟು ನಾವು ನೋಡಿದಾಗ ಏಳೆಂಟು ವರ್ಷದಲ್ಲಿ ವಿಶ್ವಾಸ್ ಮಾಲ್ತೇಶ್ ಅಣಜೇರ್ ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರಿ ಆಗಲಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಸಾಗಿ ಇವತ್ತು ನಿಮ್ಮ ತಾಯಿ ಕಣ್ಣಲ್ಲಿ ನೀರಿದ್ರೆ ನಮಗೆ ಸ್ವಲ್ಪ ಸಮಾಧಾನ ಇಲ್ಲ. ಅವೆಲ್ಲವೂ ಕೂಡ ಬಡ್ಡಿ ಸಮೇತ ವಸೂಲಾಗೋ ರೀತಿಯಲ್ಲಿ ನಿಮ್ಮ ಪ್ರಯತ್ನ ಮಾಡಿ ಒಳ್ಳೇದಾಗಬೇಕು ಅಂತ ಆಶಿಸಿ ಈ ಸಂದರ್ಭ ನಮ್ಮೆಲ್ಲರನ್ನು ಕರೆಸಿ ಗೌರವದಿಂದ ಮಾತಾಡಿಸಿ ನಮ್ಮನ್ನೆಲ್ಲ ಒಬ್ಬ ಮನೆಯ ಸಹೋದರರಂತೆ, ನಮ್ಮ ತ ಸಹೋದರಿ ರೀತಿ ನಮ್ಮೆಲ್ಲರನ್ನೂ ಕೂಡ ಸತ್ಕರಿಸಿದ್ದೀರಿ. ನಿಮಗೆ ನಾವು ಋಣಿಗಳಾಗಿರ್ತೇವೆ. ಹಾಗೆ ಮುಂಬರುವ ನಿಮ್ಮ ಸಣ್ಣ ಮಗನನ್ನು ಕೂಡ ವಿಶೇಷ ಕಾಳಜಿ ವಹಿಸಿ ಕಲಿಸೋ ಜೊತೆಗೆ ಅವನ್ನೂ ಕೂಡ ಇವನ್ ಲೆವೆಲ್ಗೆ ತರೋ ಪ್ರಯತ್ನವನ್ನು ನಾವೆಲ್ಲ ಸಿಬ್ಬಂದಿಗಳು ಮಾಡ್ತೀವಿ ಅಂತ ನಾವು ಅಂದ್ಕೊಂಡಿದ್ವಿ. ನಮ್ಮ ಪ್ರಯತ್ನ ಇರುತ್ತೆ, ಅವನು ಕೂಡ ಅದನ್ನು ಸಾಗಿಸುವ ನಿಟ್ಟಿನಲ್ಲಿ ಪ್ರಯ ಪ್ರಯತ್ನವನ್ನು ಅವನು ಮಾಡಬೇಕು. ಅದೆಲ್ಲವೂ ಆಗಲಿ ಅಂತ ಬಯಸಿ ನಿಮ್ಮೆಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಈ ಗ್ರಾಮಕ್ಕೆ ನಮಗೆ ಬರಲಿಕ್ಕೆ ಅವಕಾಶ ಸಿಕ್ಕ ನಮ್ಮ ವಿದ್ಯಾರ್ಥಿ, ಈ ಕುಟುಂಬಕ್ಕೆ ಎಲ್ಲರೂ ಕೂಡ ಹೃದಯಪೂರ್ವಕ ಧನ್ಯವಾದ ತಿಳಿಸಿ, ಬಂದಂಥವರೆಲ್ಲರೂ ಕೂಡ ನಮಸ್ಕಾರ ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.